ಕೆಜಿಎಫ್ ಜನತೆಗೆ ಒಂದು ಸಿಹಿ ಸುದ್ದಿ. ಅಡುಗೆ ಮತ್ತು ಮನೆಗೆ ಉಪಯೋಗಿಸುವ ಯಾವುದೇ ವಸ್ತುಗಳನ್ನು ಖರೀದಿಸಲು ನೀವು ಮನೆಯ ಆಚೆ ಹೋಗಬೇಕಾಗಿಲ್ಲ. ಇದು ಈಗ ನಿಮ್ಮ ಕೆಜಿಎಫ್ನಲ್ಲಿ ಕೆಜಿಎಫ್ ಮಾರ್ಟ್ ಶುರುವಾಗಿದೆ. ನಮ್ಮ ಈ ತಂಡವು ಯಾವುದೇ ವಸ್ತು ಬೇಕಾದರೂ ನೀವು ಆನ್ಲೈನ್ನಲ್ಲಿ ಆರ್ಡರ್ ಮಾಡಿದರೆ ನಿಮ್ಮ ಡೋರ್ ಸ್ಟೆಪ್ಪಿಗೆ ತಲುಪಿಸುತ್ತೇವೆ. ಈಗಲೇ ಈ QR code ಅನ್ನು ಸ್ಕ್ಯಾನ್ ಮಾಡಿ ಅಥವಾ www.kgfmart.inಗೆ ವಿಸಿಟ್ ಮಾಡಿ ಆರ್ಡರ್ ಮಾಡಿ. ನಿಮ್ಮ ಅವಶ್ಯಕತೆ ನಮ್ಮ ಸೇವೆ, ನಮ್ಮ ಸೇವೆ ನಿಮ್ಮ ಮನೆಯ ಬಾಗಿಲಿಗೆ.
ಸರ್ವೆ ನಂಬರ್ 28 ಕೃಷ್ಣಾವರಂ, ಅದು ಪ್ಯೂರ್ ಖರಾಬ್ ಲ್ಯಾಂಡ್. ಅದರಲ್ಲಿ ನಾವು RTIಯಲ್ಲಿ ತಹಸೀಲ್ದಾರ್ ಕಡೆ ಹಾಕಿದ್ದೀವಿ. ತಹಸೀಲ್ದಾರ್ ಕಡೆ ಹಾಕಿದ್ವಿ ನೋಡಿ, ತಹಸೀಲ್ದಾರ್ ಏನನ್ನು ಹಾಕಿದ್ದೀವಿ ಅಂದರೆ, ನನಗೆ ಇದು ಟೋಟಲ್ ದಾಖಲಾತಿ ಕೊಡಬೇಕು, ವಿತ್ ಚಾಕು ಚೀಟ್ ಕೊಡಬೇಕು. ಯಾಕಂದ್ರೆ ಚಾಕು ಚೀಟ್ ಇದ್ರೆ ಮತ್ತೆ ಏನು ಅಂತಾರೆ, ಇಲ್ಲಿ ಇರುವ ಜನ ಬಂದು ನಮ್ಗೆಲ್ಲ ಟೋಟಲ್ ಚಾಕು ಚೀಟ್ ಆಗಿಬಿಟ್ಟಿದೆ ಹೇಳಿದ್ದಾರೆ. ಚಾಕು ಚೀಟ್ ಆಗಿಲ್ಲ, ಪಾಣಿ ಆಗಿಲ್ಲ, ಏನಿಲ್ಲ, ಎಲ್ಲ ಇಲ್ಲಿಗಲ್ಲು ಆಗಿಲ್ಲ ಅನ್ನೋ A to Z letter ಇಲ್ಲಿ ಕೊಟ್ಟಿದ್ದಾರೆ. ಫಸ್ಟು ನವಮಣಿ ಯೇಸು ಅವ್ರದ್ದು ಆಗಿಲ್ಲ. ಸೆಕೆಂಡ್ MA ಏಜಾಬ್ 21B1 ಅವ್ರಿಗಾಗಿಲ್ಲ, ಚಾಕು ಚೀಟ್ ಆಗಿಲ್ಲ. ಮೂರನೇದು ಗುಣಶೀಲನ್ ಚಿನ್ನಯ್ಯ ಅವ್ರಿಗಾಗಿಲ್ಲ. ಫೋರ್ತ್ ಒನ್ ಅಬ್ದುಲ್ ಕಲೀಂ ಅಬ್ದುಲ್ ರೆಹಮಾನ್ ಅವ್ರ ತಂದೆ ಹೆಸರು ಅವ್ರಿಗಾಗಿಲ್ಲ. 4 ಜನ ಚಾಕು ಚೀಟ್ ಆಗಿಲ್ಲ. ಇದು ಯಾವುದು ಆಗಿಲ್ಲ. ಅಲ್ಲಿ ஒரு ಇಲ್ಲಿಗಲ್ ಪರ್ಸನ್ಗಳು ಅಲ್ಲಿರುವರು ಸರ್ವೆ ನಂಬರ್ 28, ಸರ್ವೆ ನಂಬರ್ 24 ಅಲ್ಲಿರೋ ಜನ ಯಾರಾದ್ರೂ ಮನೆ ತಗೊಂಡಿದ್ದೀರಾ? ಅಲ್ಲಿ ಆನಂದ್ ಒಂದು, ಇನ್ನೊಬ್ರು ಸಿಂಗಾರಂ ಅವ್ರ ತಮ್ಮ ಗುಣಶೀಲನು, ಇನ್ನೊಬ್ರು ಕೆಲವು ಹೆಸರುಗಳ ಬರುತ್ತೆ. ನಾನು ಬಂದು ಬೆಂಗಳೂರು ಲೋಕಾಯುಕ್ತಕ್ಕೆ ಹೋಗ್ತಾ ಇದೀವಿ, ರೆಕಾರ್ಡ್ಗಳು ತಗೊಂಡು. ನಾನು ಲೋಕಾಯುಕ್ತದಲ್ಲಿ ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ. ಕಂಪ್ಲೇಂಟ್ ಕೊಟ್ಬಿಟ್ಟು ಇವರು 100% ಜೈಲಿಗೆ ಹೋಗ್ಲೇಬೇಕಾಗತ್ತೆ ಇದೆ. ಯಾಕಂದ್ರೆ ಅಷ್ಟು ರೆಕಾರ್ಡ್ ನಮ್ಮ ಹತ್ರ ಇದೆ. ಇವ್ರು ಮಾಡಿರೋದು ಪ್ಯೂರ್ ಇಲ್ಲಿಗಲ್. ಏನ್ ಮಾಡಿದ್ದಾರೆ, ದಾಖಲಾತಿ ಇಲ್ಲ, ಏನೋ ಒಂದು ಬೋಗಸ್ ಚಾಕು ಚೀಟ್ ಇಟ್ಕೊಂಡು ಪಂಚಾಯತ್ ಹೋಗ್ಬಿಟ್ಟು ಇಲ್ಲಿಗಲ್ ಖಾತಾ ಮಾಡಿದ್ದಾರೆ, ಅದನ್ನು ಕೊಟ್ಬಿಟ್ಟಿದ್ದಾರೆ. ಸರಿ, ಒಂದು ಡೌಟ್ ಅಲ್ಲಿ ತಹಸೀಲ್ದಾರ್ ತಗೊಂಡು ಆಮೇಲೆ ಮಾಡೋಣ. ತಹಸೀಲ್ದಾರಲ್ಲಿ ಏನಿಲ್ಲ, ಪಂಚಾಯತ್ ಅಲ್ಲಿ ಏನಿಲ್ಲ, ತಹಸೀಲ್ದಾರ್ ರೌಡಿ ತಹಸೀಲ್ದಾರ್ ಇದ್ರೆ ಮತ್ತೆ ಪಂಚಾಯತ್ ಇರುತ್ತೆ, ಇದರಲ್ಲಿ ಏನಿಲ್ಲ. ಇವ್ರ ಮೇಲೆ ಖಂಡಿತವಾಗಿ ನನ್ನ ಪ್ರಕಾರ ಆಕ್ಷನ್ ತಗೊಳ್ಳೇಬೇಕು. ಇಲ್ಲಿ ತಹಸೀಲ್ದಾರ್ ಮೇಡಮ್ ತಗೊಳ್ಳೇಬೇಕು, DC sir ತಗೊಳ್ಳೇಬೇಕು, ಈ ಪಂಚಾಯತ್ ಮೇಲೆ CO ಅವರು ತಗೊಳ್ಬೇಕು. ಯಾಕಂದ್ರೆ ಪಂಚಾಯತ್ ಅಲ್ಲಿ ಇಲ್ಲಿಗಲ್ ಖಾತಾಗಳು ಕೊಡ್ತಾರೆ ಬೋಗಸ್. ಈ ಲ್ಯಾಂಡ್ಗೆ ಅಲ್ಲಿ ಮೋರ್ ದನ್ ಅಲ್ಲಿ ಇನ್ನೊಬ್ಬನು ಬಂದು ದಾಸ್ ರೋಡ್ಸ್ ಅಲ್ಲಿ ಒಬ್ಬನಿದ್ದಾನೆ, ಅವರು ಹಸ್ಬೆಂಡು ಬ್ಯಾಕ್ ಮನೆ ಕೆಲಸ ಮಾಡ್ತಾರೆ, ಅವರು ಕೆಲಸ ಮಾಡ್ತಾರೆ, ವೈಫ್ ಅಂಡ್ ಹಸ್ಬೆಂಡ್ ಇಬ್ರು ಕೆಲಸ ಮಾಡ್ತಾರೆ. ಅವ್ರು ಬಂದು 100 100 ಎರಡು ಶೆಡ್ ಹಾಕೊಂಡಿದ್ದಾರೆ. ಎಷ್ಟು ಈ ಕಾಲದಲ್ಲಿ ಕೋಟಿ ಲೆಕ್ಕದಲ್ಲಿ ಇದೇನು ಏನ್ ನ್ಯಾಯ? ಗೌರ್ಮೆಂಟ್ ಲ್ಯಾಂಡ್ ಇದು ಇಲ್ಲಿಗಲ್ ಮಾಡ್ಕೊಂಡಿದ್ರೆ ಇವ್ರು ಬಿಡಕ್ಕಾಗತ್ತಾ? ನಾಳೆ ಇವ್ರ ಮೇಲೆ 101% ಕರ್ನಾಟಕ ಲೋಕಾಯುಕ್ತ ಬೆಂಗಳೂರಲ್ಲಿ ಹೋಗ್ಬಿಟ್ಟು ಇವ್ರ ಮೇಲೆ ಕಂಪ್ಲೇಂಟ್ ಡಿಮಾಂಡ್ ಇಷ್ಟೇ ನಂದು ಒಂದೇ ಒಂದು ಡಿಮಾಂಡ್. ಇವ್ರ ಮೇಲೆ ಖಂಡಿತ ಇನ್ನೊಬ್ಬರು ಇದ್ರ ಮಾಡೋದು ತಪ್ಪಾಗುತ್ತೆ. ಇವ್ರು ಬಂದು ಬೇರೆಯವ್ರು ಬ್ಲಾಕ್ ಮೇಲ್ ಮಾಡೋದು. ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನು ಪರ್ಸನಲ್ ರಿಕ್ವೆಸ್ಟ್, ಯಾಕಂದ್ರೆ ಈ ತರ ಜನ ನೀವು ಬಿಟ್ಟಿದ್ರೆ ತಪ್ಪಾಗುತ್ತೆ. A to Z record ಕೊಡ್ತೀನಿ. ಇವ್ರ ಮೇಲೆ ಇಲ್ಲಿಗಲ್ ಮಾಡಿರೋದು ಪ್ರತಿಯೊಂದು ಡಾಕ್ಯುಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇಶ್ಯೂ ಮಾಡ್ತೀನಿ, DCಗೆ ಇಶ್ಯೂ ಮಾಡ್ತೀನಿ, ತಹಸೀಲ್ದಾರ್ಗೆ ಆಲ್ರೆಡಿ ಅವ್ರ ಹತ್ರ ರೆಕಾರ್ಡ್ ಇದೆ, ಲೋಕಾಯುಕ್ತಕ್ಕೆ ಇಶ್ಯೂ ಮಾಡ್ತೀನಿ. ಇವ್ರ ಮೇಲೆ ಖಂಡಿತವಾಗಿ ಆಕ್ಷನ್ ತಗೊಳ್ಳೇಬೇಕು.
ತಹಶೀಲ್ದಾರ್ ಏನಂತ ಕೊಟ್ಟಿದ್ದಾರೆ ಸರ್ ಈಗ?
ತಹಸೀಲ್ದಾರು ಇವ್ರು 4 ಜನ ಹೆಸರಲ್ಲಿ ಯಾವ ದಾಖಲಾತಿ ಇಲ್ಲ, ಯಾವ ಪಾಣಿಗಳಿಲ್ಲ, ಯಾವ ಈ ಸಂಬಂಧಪಟ್ಟ ಲ್ಯಾಂಡ್ ದಾಖಲಾತಿ ಇಲ್ಲ. ಆಮೇಲೆ ಇದು ಮೇನ್ಲಿ ಚಾಕು ಚಿಟ್ನಿ ಅಂತಾರೆ. ಇದು ಹಳೆ ಹಳೆ ಕಾಲದ, ನಾನು ಮೋರ್ ದನ್ 2006 ಇಂದ ಕೇಳಿರೋನು. ಕ್ಲೀನ್ ಆಗಿ ಕೊಟ್ಟಿದ್ದಾರೆ. 4 ಜನ ಹೆಸರಲ್ಲಿ ಚಾಕು ಚೀಟಿ ಎಲ್ಲ ಕೊಟ್ಟಿದ್ದಾರೆ, ತಹಸೀಲ್ದಾರ್ ಕೊಟ್ಟಿರೋ. ಹಂಗಂದ್ರೆ ಇವ್ರು ಹೇಳ್ಕೊಂಡು ಎಷ್ಟು ಜನಕ್ಕೆ ಮೋಸ ಮಾಡಿದ್ದಾರೆ. ಒಂದು ಹಾಸ್ಟೆಲ್ ಇದೆ, ಅಲ್ಲಿ ಎಷ್ಟು ಜನಕ್ಕೆ ಮೋಸ ಮಾಡಿದ್ದಾರೆ. 6 6 ಎಕರೆ 13 ಗುಂಟಲ್ ಒಂದು, 34 ಅಲ್ಲಿ ಖರಾಬ್ ಲ್ಯಾಂಡ್ ಅದು ಬಂದು ಒಂದು 4 ಎಕರೆ 3 ಗುಂಟಲ್ ಒಂದು, ಟೋಟಲ್ ಎಷ್ಟು 10 ಎಕರದಲ್ಲಿ ಮಿಸ್ಯೂಸ್ ಮಾಡ್ತಾರೆ ಅಂದ್ರೆ ಹಿಂಗೆ ಇದು ಯಾವ ರೀತಿಯಲ್ಲಿ ನ್ಯಾಯ? ಇವ್ರಿಗೆ ರೆವನ್ಯೂ ಡಿಪಾರ್ಟ್ಮೆಂಟ್ ಸಪೋರ್ಟ್ ಹೋಗ್ತಾ ಇದೆಯಾ, ಪಂಚಾಯತ್ ಇವ್ರಿಗೆ ಸಪೋರ್ಟ್ ಹೋಗ್ತಾ ಇದೆಯಾ? ನನ್ಗೆ ಯಾಕಂದ್ರೆ ಗೊತ್ತಾಗ್ಬೇಕು. ಯಾಕಂದ್ರೆ ಈ ಎರಡು ಜಾಗದಲ್ಲಿ ಇಲ್ಲಿಗಲ್ ಡಾಕ್ಯುಮೆಂಟ್ ಹೆಂಗೆ ಕೊಡ್ತಾರೆ? இதுல வந்து குணசீலன்கிறாரு, குணசீலன் சின்னையா இவரு என்ன பண்ணிக்கிறாரு, இவங்க மாமா தான், இவங்க அண்ணன் தான் சிங்காரம் உரிகம்பட்டிருக்கிறாரு. இவர்கிட்ட 10 10 காத்தாவை டிவைட் பண்ணிக்கிறாரு. ஒரு தம்பிக்கு 10, இன்னொரு தம்பிக்கு 10, ஒரு தங்காச்சிக்கு 10ன்னு அங்க இருக்கிறதெல்லாம் இவர் ஒண்ணு இவர் பேர்ல, குணசீலன் பேர்ல எது ஒரு டாக்குமெண்ட் அவருக்கு என்கிட்ட ஓல்டு டாக்குமெண்ட் இருக்குது, நாங்க 1950ல இருந்து டாக்குமெண்ட் எடுத்துக்கிறோம், டாக்குமெண்ட் இல்லைன்றாங்க. இவர் மட்டும் சிங்காரம்ன்றாரு, என்கிட்ட டாக்குமெண்ட் எங்க இருக்கு? தாசில்தாரே இல்லைன்றப்ப உங்களுக்கு மட்டும் ஸ்பெஷல் டாக்குமெண்ட் என்ன வந்ததுதான்? இல்ல பெங்களூர்ல யாரும் ஸ்பெஷல் டாக்குமெண்ட் கொடுத்துட்டாங்களா? அதனால குணசீலன் பாயிண்ட் அவுட் பண்ணணும். குணசீலன் ஆல்ரெடி தீர்வு ಹೋಗಿದ್ದಾರೆ, ಸಿಂಗಾரம் ಬಂದು ಇಲ್ಲಿಗೆಲ್ಲ ಹೇಳ್ಕೊಂಡಿದ್ದಾರೆ. ಇವ್ರ ಮೇಲೆ ಸುಮ್ಮನೆ ಇವ್ರು ಬಂದು ಬೇರೆಯವ್ರ ಮೇಲೆ ಕೇಸ್ ಹಾಕಿದ್ದಾರೆ. ರಾಂಗ್ ಆಕ್ಚುಲ ಇವರೇ ರಾಂಗ್ ಅಲ್ಲಿ ಇದ್ದಾರೆ, ನನ್ನ ಪ್ರಕಾರ ಇವರೇ ರಾಂಗ್ ಅಲ್ಲಿ ಇದ್ದಾರೆ. ಇದು 101% Lokayukta best choice. Lokayukta, Karnataka Lokayukta powerful ಆಗಿದೆ. ಇವ್ರ ಮೇಲೆ ಕೊಟ್ಟು ಇವ್ರ ಮೇಲೆ FIR ಹಾಕಿ ಇಲ್ಲಿ ಎಷ್ಟು ಜನ ಇದರಲ್ಲಿ ಬೋಗಸ್ ಮಾಡಿದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳೇಬೇಕು. ನನ್ನ ಮುಖಾಂತರ 101% ವಿತ್ ಇನ್ 2 days ಅಲ್ಲಿ ಕಂಪ್ಲೀಟ್ ಕೊಡ್ತೀನಿ.
ಏನು ನೀವು ಎಷ್ಟು ಕೋಟ್ಯಾಂತರ ರೂಪಾಯಿ.
ದುಡ್ಡಿದ್ದೀರಿ, ನಿಮ್ಗೆ ಶೇರ್ ಕೊಡಲ್ಲ ಅವರು ಮ್ಯಾನೇಜರ್. ಅದೇ ಒಂದು ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಹೋದ್ರೆ ಅವ್ರಿಗೆ ಕೂಡಿಸಿ ಮಾತಾಡಿ ರೈತರಿಗೆ ಏನ್ ಕಷ್ಟ ಇದೆ, ಏನ್ ಸುಖ ಇದೆ, ನಿಮ್ಗೆ ಏನ್ ಬೇಕು, ನಿಮ್ಮ ಇದೇನು, ಅವರೇ ಫಾರ್ಮ್ ಫಿಲ್ಅಪ್ ಮಾಡ್ಕೊಂಡು ಅವರೇ ದುಡ್ಡು ಪಾವತಿ ಮಾಡ್ಕೊಂಡು ನಿಮ್ಗೆ ಇವಾಗೆಲ್ಲ ಏನು ಆಫ್ಲೈನ್ ಏನಿಲ್ಲ, ಮ್ಯಾನ್ಯುವಲ್ ಯಾವುದೂ ಇಲ್ಲ, ಎಲ್ಲ ಆನ್ಲೈನ್ ಇದೆ. ಪ್ರತಿಯೊಬ್ಬರು ಅದನ್ನ ಬಳಸ್ಕೊಂಡು ಈ ಒಂದು ಸಹಕಾರ ಸಂಘವನ್ನ ನಾವು ಬೆಳೆಸಿದ್ರೆ ಈ ಒಂದು ಗಡಿ ಭಾಗದಲ್ಲಿ.
ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರು, ಎಲ್ಲ ನಿರ್ದೇಶಕರು ಹಾಗೂ ರೈತ ಮುಖಂಡರು. ಮುಖ್ಯವಾಗಿ ರೈತರ ಮುಖಂಡರೇ ಇಲ್ಲಿ ಪ್ರಾಮುಖ್ಯತೆ ಇರೋದೇ ರೈತ ಮುಖಂಡರು.
మామ, నేను చెప్తాను, నువ్వు కలపకుండా ఉండు. అవును.
ಅವರಿಲ್ಲ ಅಂದರೆ ಉಪಾಧ್ಯಕ್ಷರು ಇಲ್ಲ, ಯಾರು.
ఇయ్యాలంట నేను పాతలు ఉంటాడు కావాలంటే.
ಅದಕ್ಕೋಸ್ಕರ ನಮಗೂ ಈ ಸಹಕಾರ ಸಂಘದಿಂದ ಒಳ್ಳೆ ಒಂದು ಸಹಾಯ ಆಗ್ತದೆ,
నేను ఇయ్యాలంటే చెప్పకపోతే.
చలన్ ఒకటి వేయించుకోవాల్సి
ಆಗ್ತಾನೂ ಇದೆ. ನಾವು ಸಹಾಯ ಪಡ್ಕೊಂಡಿದ್ದೀವಿ, ಪಡ್ಕೊಂಡು ಅದರ ಮುಖಾಂತರ ನಾವು ಮುಂದಕ್ಕೆ ಹೋಗ್ಲಿಕ್ಕೆ ಒಂದು ದಾರಿ ಆಗಿದೆ.
అంతా మనం చేస్తాం, కానీ.
ಮುಂದಕ್ಕೆ ಅದನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ನಾವು ತೆಗೆದುಕೊಂಡಂಥ ಸಾಲನ ಸರಿಯಾದ ಸಮಯದಲ್ಲಿ ಮರುಪಾವತಿ ಮಾಡಿ ಮತ್ತೆ ಸಾಲ ಪಡ್ಕೊಂಡು ಉಪಯೋಗ ಮಾಡಿಕೊಂಡು ನಾವು ಮುಂದಕ್ಕೆ ಹೋಗೋದಕ್ಕೊಂದು ದಾರಿ ಆಗುತ್ತೆ, ಬ್ಯಾಂಕು ಮುಂದಕ್ಕೆ ಹೋಗೋದಕ್ಕೊಂದು ದಾರಿ ಆಗುತ್ತೆ.
జನ.
ಎಲ್ಲ ಒಂದು ದಾರಿಯಲ್ಲಿ, ಒಳ್ಳೆ ದಾರಿಯಲ್ಲಿ ಹೋದರೆ ಎಲ್ಲದಕ್ಕೂ ಒಳ್ಳೇದಾಗುತ್ತೆ.
ఛానల్లో ఉండాలి కదా.
ಮತ್ತೆ ನಮ್ಮ.